एकमेवाद्वितीयम्।
ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಯೋಗ ಮಾಸ್ಟರ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆದು ತಿಳಿಸಿ, ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ಇವತ್ತಿನ ಒಂದು ವಸ್ತು ವಿಚಾರ, ನಾನು ಅನೇಕ ವಿಡಿಯೋಗಳಲ್ಲಿ ಸನಾತನ ಧರ್ಮ ಸಂಕಷ್ಟದಲ್ಲಿದೆ, ಹಾಗಾಗಿ ಹಿಂದೂಗಳು ಎಚ್ಚೆತ್ಕೋಬೇಕು ಅಂತಂದು ಎಚ್ಚರಿಕೆಯನ್ನು ಕೊಡ್ತಾ ಬಂದಿದ್ದೇನೆ. ಅದಕ್ಕೆ ಏನು ಕಾರಣ ಅಂಕಿಅಂಶ ಸಮೇತ ನಿಮಗೆ ವಿವರಿಸಬೇಕಾಗಿದೆ. ಸ್ನೇಹಿತರೆ, ಸ್ವಾತಂತ್ರ್ಯ ಬಂದ ನಂತರ 3 ವರ್ಷ ಈ ದೇಶದಲ್ಲಿ ಜನಸಂಖ್ಯೆ ಗಣತಿಯನ್ನು ಮಾಡ್ತಾರಲ್ವ, ಮಾಡಿರಲಿಲ್ಲ. 1951ರಲ್ಲಿ ಜನಗಣತಿಯನ್ನು ಮಾಡಿದರು. ಆಗ ಮಾಡಿದಾಗ ಹಿಂದೂಗಳ ಜನಸಂಖ್ಯೆ 84.1 ಇತ್ತು, ಮುಸ್ಲಿಮರದು 9.80 ಇತ್ತು, 9.80 ಇತ್ತು 1951ರಲ್ಲಿ. ಅಲ್ಲಲ್ಲಿಂದ ಹಿಂದೂಗಳ ಜನಸಂಖ್ಯೆ ಕುಸಿತ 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 ಬಂದಿದೆ. ಈಗ ಪ್ರಧಾನಿ ಆರ್ಥಿಕ ಮಂಡಳಿ ಮೊನ್ನೆ ಮೊನ್ನೆ ಸರ್ವೆ ಮಾಡಿದಾಗ 1950ರಿಂದ 1951ರಿಂದ 1915ರವರೆಗೆ ಇವರು ಸರ್ವೆ ಮಾಡಿದ್ದಾರೆ. ಅದರಲ್ಲಿ ಬಹುಸಂಖ್ಯಾತರಾದ ಹಿಂದೂಗಳ ಜನಸಂಖ್ಯೆ 7.8%, ಅಂದರೆ 7.8% ಕುಸಿತ ಆಗಿದೆ ಹಿಂದೂಗಳ ಜನಸಂಖ್ಯೆ. ಮುಸ್ಲಿಮರ ಆವಾಗ 9.80 ಇದ್ದಂಥ ಮುಸ್ಲಿಮರು ಇವತ್ತು 15% ಆಗಿದ್ದಾರೆ. ಅಂದರೆ ಸರಾಸರಿ ಹೇಳ್ಬೇಕಂದ್ರೆ 109 ಕೋಟಿ ಹಿಂದೂಗಳಿದ್ದರೆ ಅದರಲ್ಲಿ 30 ಕೋಟಿ ಮುಸ್ಲಿಮರಿದ್ದರೆ ಉಳಿದವರು ಇತರ ಧರ್ಮದವರು ಇದ್ದಾರೆ. ಅಂದರೆ ಇಲ್ಲಿ ಮುಸ್ಲಿಮರ ಜನಸಂಖ್ಯೆ ಭಾಳ ವೇಗವಾಗಿ ಬೆಳೀತಾ ಇದೆ. 9% ಇದ್ದವರು ಇವಾಗ 15% ಆಗಿದ್ದಾರೆ.
ಇವತ್ತು ಜಗತ್ತಿನಲ್ಲಿ ಯುದ್ಧಗಳು ನಡೆದಿದ್ದರೆ ಅವು ಮತಗಳ, ಧರ್ಮಗಳ ಹೆಸರಿನಲ್ಲೇ ಯುದ್ಧಗಳಾಗಿರೋದು. ಇವತ್ತು ಭಾರತದಲ್ಲಿ ಈ ಒಂದು ಮುಸ್ಲಿಮರ ಪ್ರಮಾಣ ಜಾಸ್ತಿ ಆದರೆ ಮುಂದೆ ಏನಾಗುತ್ತೆ ಅಂತ ನೀವೇ ಊಹೆ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಇಲ್ಲಿ ಯಾವುದೂ ಸಂವಿಧಾನ ಇರೋದಿಲ್ಲ, ಪ್ರಜಾಪ್ರಭುತ್ವ ಇರೋದಿಲ್ಲ. ನಿಮ್ಗೆ ಗೊತ್ತಲ್ವ ಅವ್ರದ್ದೇ ಆದ ಕಾನೂನು. ಅಫ್ಘಾನಿಸ್ತಾನ ನೀವು ನೋಡ್ತಾ ಇದ್ರಿ ಅಲ್ವಾ, ಪಾಕಿಸ್ತಾನ ಅಫ್ಘಾನಿಸ್ತಾನ ನೋಡ್ತಾ ಇದ್ರಲ್ಲ, ಅದೇ ಆಗೋದು. ಇವತ್ತು ನಾವು ಮಾಡಿಕೊಂಡಿರುವಂಥ ಈ ಪ್ರಜಾಪ್ರಭುತ್ವ, ನಾವು ಮಾಡಿಕೊಂಡಿರುವಂಥ ಈ ಕಾನ್ಸ್ಟಿಟ್ಯೂಷನ್ನು, ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ಹಿಂದೂಗಳಿಗೆ ಮಾರಕವಾಗುತ್ತೆ, ಹಿಂದೂಗಳಿಗೆ ಮಾರಕವಾಗುತ್ತೆ. ಇದನ್ನು ಮುಂದಾಲೋಚನೆಯನ್ನು ಯಾವ ಪಕ್ಷಗಳು ಮಾಡ್ತಾ ಇಲ್ಲ, ಎಲ್ಲ ತಮ್ಮ ಬೇಳೆ ಬೇಯಿಸ್ಕೊಳಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾವೆ. ಇವತ್ತು ನೋಡಿ, ಹಿಂದೂಗಳಿಂದ ಗೆದ್ದು ಬಂದಂಥ ಪಕ್ಷಗಳು ನಾವು ಮುಸ್ಲಿಮರಿಂದ ಗೆದ್ದಿದ್ದೇವೆ ಅಂತಂದು ಮುಸ್ಲಿಮರ ಕಲ್ಯಾಣಕ್ಕಾಗಿ ದುಡಿತಾರೆ. ಓಪನ್ ಆಗಿ ಹೇಳ್ತಾರೆ, ನಾವು ಮುಸ್ಲಿಮರಿಂದ ಗೆದ್ದು ಬಂದಿದ್ದೇವೆ, ನಾವು ಮುಸ್ಲಿಮರಿಗೆ ಪರವಾಗಿದ್ದೇವೆ, ಮುಸ್ಲಿಮರ ಪರವಾಗಿ ನಾವು ನಿಂದಿರ್ತೇವೆ, ಅವ್ರ ಕಲ್ಯಾಣ ನಾವು ಮಾಡ್ತೀವಿ ಅಂತ ಹೇಳ್ತಾರೆ. ಆದರೆ ಹಿಂದೂಗಳಿಂದ ಗೆದ್ದಿರೋಂಥ ಪಕ್ಷಗಳೇನು ಮಾಡ್ತಾ ಇದ್ದಾವೆ? ಸಬ್ಕಾ ಸಾಥ್ ಸಬ್ಕಾ ವಿಕಾಸ್. ಯಾರನ್ನು ವಿಕಾಸ ಮಾಡ್ತಾರೆ ಇವರು? ಇವರ ಒಂದು ಈ ನೀತಿ ನಾಳೆ ಹಿಂದೂಗಳಿಗೆ ದೊಡ್ಡ ಕೊಡಲಿ ಏಟು ಬೀಳುತ್ತೆ. ಈಗಲೇ ಎಚ್ಚೆತ್ಕೋಬೇಕಾಗಿದೆ. ಯಾಕೆಂದರೆ ಚುನಾವಣಾ ಸಂದರ್ಭದಲ್ಲಿ ಕಾಂಗ್ರೆಸ್ಸಿನ ಅಧ್ಯಕ್ಷರು ಒಂದು ಮಾತು ಹೇಳ್ತಾರೆ, ಹಿಂದೂಗಳ ಮನೆಯನ್ನು ತೂರ್ತೀವಿ ನಾವು, ಹಿಂದೂಗಳ ಮನೆಯನ್ನು ತೂರ್ತೀವಿ, ಆಸ್ತಿಗಳನ್ನು ಕಸ್ಕೊಂಬರ್ತೀವಿ, ಆಸ್ತಿ ಕಸ್ಕೊಂತೀವಿ, ಹಣ ಸಂಪತ್ತು ಲೂಟಿ ಮಾಡ್ತೀವಿ. ಅಧ್ಯಕ್ಷರೇ ಹೇಳ್ತಾರೆ ಈ ಮಾತನ್ನು. ಹಿಂದೂಗಳು ಎಚ್ಚೆತ್ಕೋಬೇಕು. ಅವ್ರು ಏನು ಹೇಳ್ತಾ ಇದ್ದಾರೋ ಅದು ಅವ್ರ ತಲೆಯಲ್ಲಿ ಅದೇ ಇರುವಂಥದ್ದು. ಅವರು ಒಬ್ಬ ಹಿಂದೂ ಆಗಿಯೇ ಈ ಮಾತು ಹೇಳ್ತಾ ಇದ್ದಾರೆ. ಅಂದರೆ ಆ ಪಕ್ಷದ ನೀತಿ ಹಾಗೆ ಇದೆ. ಹಾಗಾಗಿ ಆ ಪ್ರಮಾಣದಲ್ಲಿ, ಆ ಒಂದು ಪ್ರಮಾಣದಲ್ಲಿ ಅವರ ಓಲೈಕೆ ಇದೆ, ಆ ಮಟ್ಟದಲ್ಲಿ ಅವರ ಓಲೈಕೆ ಇದೆ. ಅದಕ್ಕೆ ಹಿಂದೂಗಳು ಎಚ್ಚೆತ್ಕೋಬೇಕು. ಈಗ ಕನಿಷ್ಠ 109 ಕೋಟಿ ಹಿಂದೂಗಳಿದ್ದರೆ ಅದರಲ್ಲಿ ಇನ್ನು 30 ಕೋಟಿ ಮುಸ್ಲಿಮರಿದ್ದಾರೆ. ಉಳಿದವರು ಕ್ರಿಶ್ಚಿಯನ್ರು, ಜೈನರು, ಬೌದ್ಧರು ಇದ್ದಾರೆ. ಆದರೆ ಸರಿಯಾದ ಜನಗಣತಿಯನ್ನು ಕೊಡ್ತಾ ಇಲ್ಲ ಮುಸ್ಲಿಮರು, ಮುಚ್ಚಿಡ್ತಾ ಇದ್ದಾರೆ. ಜನಗಣತಿ ಸಮಯದಲ್ಲಿ ಮಕ್ಕಳನ್ನು ಕೆಲವು ಜನಗಣತಿಯಲ್ಲಿ ಬರೆಸೋದಿಲ್ಲ, ಎಷ್ಟೋ ಜನ ಇದ್ದಾರೆ.
ಜನಗಣತಿಯೇ ಇಲ್ಲದೆ ಇರುವಂಥವ್ರು, ಜನನ ಪ್ರಮಾಣ ಪತ್ರ ಇಲ್ಲದೆ ಇರುವಂಥವ್ರು, ಅಂದರೆ ಇದು ರಿಜಿಸ್ಟ್ರೇ ಆಗಿಲ್ಲದ ಎಷ್ಟೋ ಜನ ಮುಸ್ಲಿಮರ ಸಂಖ್ಯೆ ಇದೆ. ಅನಂತರ ಈ ಬಾಂಗ್ಲಾದಿಂದ ನುಸುಳುಕೋರರಂತೂ ಭಾರತದಲ್ಲಿ ಕೋಟಿ ಕೋಟಿ ಜನ ಇದ್ದಾರೆ. ಈ ಬೆಂಗಳೂರಲ್ಲಿ ಎಷ್ಟೋ ಲಕ್ಷ ಜನ ಇದ್ದಾರೆ ನುಸುಳುಕೋರರು, ಬಾಂಗ್ಲಾ ನುಸುಳುಕೋರರು. ಅದು ಅಂತೂ ಜನಗಣತಿ ಬರೋದೇ ಇಲ್ಲ. ಆಮೇಲೆ ಕ್ರಿಶ್ಚಿಯನ್ರಿಗೆ ಕನ್ವರ್ಟ್ ಆಗಿರುವಂಥ ಹಿಂದೂಗಳು, ಅವರು ಹಿಂದೂಗಳಂತಲೇ ಸವಲತ್ತು ಪಡಿತಾ ಇದ್ದಾರೆ. ಬಟ್ ಅವರು ಜೀವನದ ಶೈಲಿ ಎಲ್ಲ ಕ್ರಿಶ್ಚಿಯನ್ ಆಗಿರ್ತಾರೆ. ಕ್ರಿಶ್ಚಿಯನ್ ಆಗಿ ಅವರಿಂದ ಏನು ಬರುತ್ತೋ ಅದನ್ನೆಲ್ಲ ಪಡ್ಕೊಂಡು ಕ್ರಿಶ್ಚಿಯನ್ ಇರ್ತಾರೆ. ಆದರೆ ಹೆಸರಿಗೆ ಮಾತ್ರ ಹಿಂದೂ ಧರ್ಮದಲ್ಲೇ ಇರ್ತಾರೆ. ಆದರೆ ಅವರೆಲ್ಲ ಕ್ರಿಶ್ಚಿಯನ್ ಕನ್ವರ್ಟ್ ಆಗಿರ್ತಾರೆ. ಅಂಥವ್ರು ಎಷ್ಟೋ ಜನ ಇದ್ದಾರೆ. ಆಲೋಚನೆ ಮಾಡಿ, ಹಿಂದೂಗಳು ಆಲೋಚನೆ ಮಾಡಲೇಬೇಕು. ಈ ರೀತಿಯಾಗಿ ಭಾರತದ ಜನಸಂಖ್ಯೆ ಕುಸಿತ ಆದರೆ ಮುಂದೆ ಹಿಂದೂಗಳು ಜೀವನ ಹೇಗೆ? ಇದಕ್ಕಿನ್ನೂ ಒಂದು ಕಾರಣ, ಇವತ್ತಿನ ನವ ಯುವತಿಯರು ಮದುವೆ ಮಾಡಿಕೊಳ್ತಾರೆ. ಗಂಡ್ರು ಎದಕ್ಕೆ ಬೇಕು ಅಂದ್ರೆ ಎಂಜಾಯ್ ಮಾಡೋಕ್ಕೆ ಬೇಕು, ತಿರ್ಗಾಡೋಕ್ಕೆ ಬೇಕು. ಅದು ಕೊಡಿಸು, ಇದು ಕೊಡಿಸು, ಅಲ್ಲಿ ತಿರುಗಾಡು, ಇಲ್ಲಿ ತಿರುಗಾಡು, ಅಲ್ಲಿ ಕರ್ಕೊಂಡೋಗು, ಇಲ್ಲಿ ಎಂಜಾಯ್ ಮಾಡೋಕ್ಕೆ ಇವತ್ತು ಗಂಡ್ರು ಬೇಕಾಗಿದ್ದಾರೆ ಇವತ್ತಿನ ನವ ಯುವತಿಯರಿಗೆ. ಮಕ್ಕಳು ಅಂದ ತಕ್ಷಣ, ಮಕ್ಕಳು ಮಾಡ್ಕೋಬೇಕು ಅಂದ ತಕ್ಷಣ, ಫೋರ್ಸ್ ಮಾಡಿದ ತಕ್ಷಣ ಡೈವರ್ಸ್, ಇದು ಕೂಡ ಕಾರಣ ಆಗ್ತಾ ಇದೆ. ಇವತ್ತು ಹಿಂದೂಗಳಲ್ಲಿ ಡೈವರ್ಸ್ ಜಾಸ್ತಿ ಆಗ್ತದವೆ. ಕಾರಣ ಏನು? ಗಂಡ ಏನಾದರೂ ಮಕ್ಕಳು ಮಾಡ್ಕೋಬೇಕು ಅಂದ್ರೆ ಇಲ್ಲ, ಮಕ್ಕಳು ಬೇಡ ನಮಗೆ. ಗಂಡ ಎದಕ್ಕೆ ಬೇಕು? ಹಾಯಾಗಿ ಸುತ್ತಾಡ್ತಿರ್ಬೇಕು, ನಾವು ಹಾಯಾಗಿ ಸುತ್ತಾಡ್ತಾ ಇರಬೇಕು. ಗಂಡ ಖರ್ಚು ಮಾಡ್ತಾ ಇರಬೇಕು, ನಾವು ಹಾಯಾಗಿ ಸುತ್ತಾಡ್ತಾ ಇರಬೇಕು, ತಿರುಗಾಡ್ತಿರ್ಬೇಕು, ಎಂಜಾಯ್ ಮಾಡ್ತಿರ್ಬೇಕು. ಮಕ್ಕಳು ಮರಿಯೆಲ್ಲ ಬೇಡ ನಮಗೆ. ಇಂಥವರ ಜನಸಂಖ್ಯೆ ಭಾರತದಲ್ಲಿ ಜಾಸ್ತಿ ಇದೆ. ಎಲ್ಲ ವೆಸ್ಟರ್ನ್ ಫಿಲಾಸಫಿಯನ್ನು ಅಳವಡಿಸ್ಕೊಂಡು ಜೀವನ ಮಾಡ್ತಾ ಇದ್ದಾರೆ ಅನೇಕ ಹಿಂದೂ ಸ್ತ್ರೀಯರು. ನಾವು ಭಾರತದ ಹಿಂದೂಗಳ ಭವಿಷ್ಯವನ್ನು ಯಾರೂ ಪರಿಗಣನೆ ತೆಗೆದುಕೊಳ್ತಾ ಇಲ್ಲ, ಪರಿಗಣಿಸ್ತಾ ಇಲ್ಲ. ಹೀಗೆ ಆದರೆ ಮುಂದೆ ಮುಂದೆ ಭಾಳ ಸಂದಿಗ್ಧ ಪರಿಸ್ಥಿತಿ ಅನುಭವಿಸ್ಬೇಕಾಗುತ್ತೆ. ಅಲ್ಲಿ ಪ್ರಜಾಪ್ರಭುತ್ವ ಇರೋದಿಲ್ಲ, ಮುಂದೆ ಪ್ರಜಾಪ್ರಭುತ್ವ ಇರೋದಿಲ್ಲ, ಮಾನವೀಯತೆ ಇರೋದಿಲ್ಲ.
ಮುಂದೆ ಈಗೇನು ಮಕ್ಕಳು ಬೇಡ ಅಂತ ಇದ್ರಲ್ಲ, ನಾಳೆ ನೀವೆಲ್ಲ ಬುರುಕ ಹಾಕ್ಯಬೇಕಾಗತ್ತೆ. ಕೇವಲ ಮಕ್ಕಳನ್ನು ಅಡೆಯುವ ಯಂತ್ರಗಳಾಗಬೇಕಾಗತ್ತೆ ಮುಂದೆ. ನೀವು ಅಥವಾ ನಿನ್ನ ಮಕ್ಕಳು, ಮುಂದಿನ ಜನ್ರೇಷನ್ ಮಕ್ಕಳನ್ನು ಅಡೆಯುವ ಯಂತ್ರಗಳಾಗಬೇಕಾಗುತ್ತೆ. ಮನೆ ಬಿಟ್ಟು ಹೊರಗಡೆ ಬರೋಂಗಿಲ್ಲ. ಮಕ್ಕಳನ್ನ ಅಡೆಯೋದು ಒಂದೇ ಕೆಲಸ ಆಗಿರುತ್ತೆ ನಿಮ್ಮದು. ಇದೇ ರೀತಿ ನೀವು ಮುಂದುವರೆದಿದ್ದೇ ಆದರೆ ಹಿಂದೂಗಳು ಎಚ್ಚೆತ್ಕೋಬೇಕು. ಈ ದೇಶದಲ್ಲಿ ದೇವಸ್ಥಾನಗಳಿರೋದಿಲ್ಲ, ಈ ದೇಶದ ಸಂಸ್ಕೃತಿ ಇರೋದಿಲ್ಲ, ಈ ದೇಶದ ಪರಂಪರೆ ಇರೋದಿಲ್ಲ, ಈ ದೇಶದ ಶಿಕ್ಷಣ, ಧಾರ್ಮಿಕ ಶಿಕ್ಷಣ, ವೇದ, ಉಪನಿಷತ್ತು, ಆಗಮ ಏನೂ ಇರೋದಿಲ್ಲ. ಎಲ್ಲ ಕಡೆ ಮದರಸ್ಗಳು ಹುಟ್ಕೊಂತವೆ. ಇವತ್ತು ಭಾರತದಲ್ಲಿ ಎಷ್ಟು ಇದ್ದಾವೆ ಮದರಸ್ಗಳು? ನಮಾಜ್ ಮಾಡುವಂಥ ಮಸೀದಿಗಳು ಎಷ್ಟಿದ್ದಾವೆ ಭಾರತದಲ್ಲಿ? ಕೋಟಿ ಕೋಟಿ ಇದ್ದಾವೆ. ಮದರಸ್ಗಳು ಎಷ್ಟಿದ್ದಾವೆ? ಲಕ್ಷಗಟ್ಟಲೆ ಇದ್ದಾವೆ. ಆದರೆ ಅದೇ ಭಾರತದಲ್ಲಿ ಗುರುಕುಲಗಳು ಎಷ್ಟಿದ್ದಾವೆ? ಕೇವಲ ಬೆರಳೆಣಿಕೆ ಮಾತ್ರ ಗುರುಕುಲಗಳು. 19 ಇವತ್ತು ಕೇವಲ ಬೆರಳೆಣಿಕೆ ಉಳಿದಿದ್ದಾವೆ. ನಾವು ನಮ್ಮ ದೇಶದ ಸಂಸ್ಕೃತಿ, ನಮ್ಮ ಧರ್ಮ, ನಮ್ಮ ಪರಂಪರೆಯನ್ನು ಬಿಡ್ತಾ ಇದ್ದೇವೆ. ಇದರ ಪರಿಣಾಮ ಏನಾಗುತ್ತೆ? ಇದರ ಪರಿಣಾಮ ಏನಾಗುತ್ತೆ? ನಾವು 17, 18ನೇ ಶತಮಾನದಲ್ಲಿ ನಾವು ಕಂಡಿದ್ದೇವೆ ಎಷ್ಟು ಬರ್ಬರವಾಗಿತ್ತು ನಮ್ಮ ಹಿಂದೂಗಳ ಜೀವನ ಅಂತ. ನಾವೆಲ್ಲ ಕಾಲಾಳುಗಳಾಗಿದ್ವಿ, ಜೀತದಾಳುಗಳಾಗಿದ್ವಿ. ಬ್ರಿಟಿಷ್ ಮತ್ತು ಮೊಘಲರ ಕಾಲ ಕೆಳಗಡೆ ಜೀತದಾಳುಗಳಾಗಿದ್ವಿ. ಮತ್ತೆ ಆ ಪರಿಸ್ಥಿತಿ ಬರೋದು ಬೇಡ, ಮತ್ತೆ ಆ ಪರಿಸ್ಥಿತಿ ತಂದುಕೊಳ್ಳೋದು ಬೇಡ ಅನ್ನೋದಕ್ಕೋಸ್ಕರನೇ ನಾನು ನಿಮಗೆ ಖಡಕ್ ಸಂದೇಶವನ್ನು ನೀಡ್ತಾ ಇದ್ದೀನಿ, ಎಚ್ಚರಿಕೆಯನ್ನು ನೀಡ್ತಾ ಇದ್ದೀನಿ. ಮತ್ತೆ ಆ ಪರಿಸ್ಥಿತಿಗೆ ಭಾರತ ಹೋಗೋದು ಬೇಡ. ಇವತ್ತಿನ ಏನು ಸರ್ಕಾರ, ಇವತ್ತಿನ ಸರ್ಕಾರ ಭಾರತದ ಸುಧಾರಣೆ, ಸುಧಾರಣೆ, ನಾವು ಆ ಮಟ್ಟಕ್ಕೆ ಹೋಗ್ತೀವಿ, ನಾವು ಈ ಮಟ್ಟಕ್ಕೆ ಹೋಗ್ತೀವಿ ಅಂತಂದು ಬಡಾಯಿ ಕೊಚ್ಕೊಂತ ಇದೆ. ಅಂದರೆ ಆರ್ಥಿಕ ಮಟ್ಟದಲ್ಲಿ ನಾವು ಹಂಗೆ ಹೋಗ್ತೀವಿ, ಹಿಂಗೆ ಹೋಗ್ತೀವಿ ಅಂತಂದು. ಅದಕ್ಕಿಂತ ಮುಖ್ಯವಾಗಿ ಆಲೋಚನೆ ಮಾಡಬೇಕಾಗಿರೋದು ಹಿಂದೂಗಳ ಉಳಿವಿಕೆ ಬಗ್ಗೆ ಆಲೋಚನೆ ಮಾಡಬೇಕಾಗಿದೆ. ಸನಾತನ ಧರ್ಮದ ಉಳಿವಿಕೆ ಬಗ್ಗೆ ಆಲೋಚನೆ ಮಾಡಬೇಕಾಗಿದೆ. ಅದನ್ನು ಯಾರೂ ಮಾಡ್ತಾ ಇಲ್ಲ. ಬಾಯಲ್ಲಿ ಹೇಳ್ತಾರೆ, ಎಲೆಕ್ಷನ್ಗಳು ಬಂದರೆ ಬಾಯಲ್ಲಿ ಹೇಳ್ತಾರೆ, ಕೈಲಿ ಮಾತ್ರ ಯಾರೂ ಮಾಡ್ತಾ ಇಲ್ಲ. ಗುರುಕುಲಗಳು ಆಗ್ತಾ ಇಲ್ಲ, ಎಲ್ಲಿ ಗುರುಕುಲಗಳು ಆಗ್ತಾ ಇಲ್ಲ. ಮುಸ್ಲಿಮರ ಜನಸಂಖ್ಯೆ ನಿಯಂತ್ರಣದ ಮೇಲೆ ಒಂದು ಕಡಿವಾಣ ಆಗ್ತಾ ಇಲ್ಲ. ಅವರಿಗೆ ಒಂದು ಪರ್ಸ್ನಲ್ ಲಾ ಮಾಡಿ ಕುಂತ್ಕೊಂಡಿದ್ದಾರೆ, ಅದನ್ನು ತೆಗಿತಾ ಇಲ್ಲ.
ನೋಡಿ, ನಿನ್ನೆನಾದರೂ ನಾವು ನೋಡಿದ್ವಿ, ಜಪಾನ್ದಲ್ಲಿ, ಜರ್ಮನ್ದಲ್ಲಿ, ಫ್ರಾನ್ಸ್ನಲ್ಲಿ ಕೇಳಿದ್ವಿ, ಮಸೀದಿಗಳನ್ನು ಬ್ಯಾನ್ ಮಾಡಿದ್ರು ಅವರು. ಯಾಕಂದರೆ ಈ ಮಸೀದಿಗಳಿಗೆ ನಾವು ಅಲವು ಕೊಟ್ಟಿದ್ದೆ ಆದರೆ ನಮ್ಮ ಮುಂದೆ ನಮ್ಮ ಪ್ರಜಾಪ್ರಭುತ್ವಕ್ಕೆ ಇದು ನಮ್ಗೆ ಆತಂಕ ಆಗುತ್ತೆ, ಅಡ್ಡಿ ಆಗುತ್ತೆ ಅಂತಂದು ಅವರು ಬ್ಯಾನ್ ಮಾಡಿದರು. ಅದಕ್ಕೋಸ್ಕರ ಹಿಂದೂಗಳು ಎಚ್ಚೆತ್ಕೋಬೇಕಾಗಿದೆ. ದಯವಿಟ್ಟು ಎಚ್ಚೆತ್ಕೊಂಡು ಜೀವನವನ್ನು ಮಾಡಬೇಕು. ಈ ದೇಶ, ಸಂಸ್ಕೃತಿ, ಪರಂಪರೆಯನ್ನು ಉಳಿಸ್ಬೇಕಂತ ಹೇಳ್ತಾ ಇಲ್ಲಿಗೆ ನಾನು ವಿಡಿಯೋ ಮುಗಿಸ್ತಾ ಇದ್ದೆ. ನಮಸ್ಕಾರ ಸ್ನೇಹಿತರೆ.